Hi all, welcome to my channel. So ಇವತ್ತು ನಾವೊಂದು ಫಂಕ್ಷನ್ ಇದೆ, ಅಂದರೆ ಸೀಮಂತ ಇದೆ, ಬೈಕೆ ಶಾಸ್ತ್ರ. ಸೊ ಅದಕ್ಕೆ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಆ್ಯಂಡ್ ಅದ್ರ ಮಧ್ಯದಲ್ಲಿ ನನ್ನ ಚಾರ್ಜರ್ದು ಅಡಾಪ್ಟರ್ ಏನಿದೆ ಹೋಗ್ಬಿಟ್ಟಿದೆ. ಏನಾಯಿತು ಗೊತ್ತಿಲ್ಲ ಸಡನ್ನಾಗಿ. ಸೊ ನಾನು ಹಸ್ಬೆಂಡ್ ಇಬ್ಬರು ಒಂದೇ ಅಡಾಪ್ಟರ್ ಯೂಸ್ ಮಾಡ್ತಾಯಿದ್ವಿ, ಕೇಬಲನ್ನು ಚೇಂಜ್ ಮಾಡ್ತಾಯಿದ್ವಿ, ನೋಡ್ರೆ ಹೋದೆ. ಸೊ ಹಾಗೆ ಅದನ್ನು ತೊಗೊಳ್ಳೋಣ ಅಂತ, ಇದು ನಮ್ಮ ಶಿವಮೊಗ್ಗದ ಸಿಟಿ ಸೆಂಟರ್. ಸೊ ಇಲ್ಲೇ ರಿಲಯನ್ಸಲ್ಲಿ ತೊಗೊಳ್ಳೋಣ ಅಂತ ಹೋಗಿದ್ದಾರೆ ನಮ್ಮನ್ನು ಹಾಗೆ ಕಾರಲ್ಲಿ ಬಿಟ್ಟು. ಸೊ ಬರೋ ತನಕ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಅಲ್ಲಿಂದ ಬಂದ ತಕ್ಷಣ ನಾವು ಫಂಕ್ಷನಿಗೆ ಬಂದ್ವಿ. ಸೊ ಸೀಮಂತ ಆಲ್ರೆಡಿ ನಡೀತಾ ಇತ್ತು, ನಾವು ಹೋಗ್ತಾನೆ 1:30 ಆಗಿತ್ತು. ಸೊ ಹಾಗೆ ನಮಗೋಸ್ಕರನೇ ಅಮ್ಮನವರೆಲ್ಲ ವೆಯ್ಟ್ ಮಾಡ್ತಾಯಿದ್ರು. ಹೋಗ್ಬಿಟ್ಟು ವಿಶ್ ಮಾಡಿಬಿಟ್ಟು ಸಖತ್ತಾಗಿ ಊಟ ಬೇರೆ ಇತ್ತು, ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾನು ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಅವತ್ತೊಂದು ಫಂಕ್ಷನ್ ಇದೆ, ಏನಂದರೆ ಮಾರನಕಟ್ಟೆಗೆ ಕೋಳಿ ಕುಯ್ಯೋದು. ಸೊ ಇದನ್ನು ನಮ್ಮ ಕ್ಯಾಸ್ಟಲ್ಲಿ ಮೀನ್ಸ್ ಮ್ಯಾಂಗ್ಳೂರ್ ಸೈಡ್ ಅವರು ಎಲ್ಲ ಆಲ್ಮೋಸ್ಟ್ ಮಾಡೇ ಮಾಡ್ತಾರೆ. ಸೊ ಹೋಗ್ತಾ ಇದ್ದೀವಿ ಅಲ್ಲಿಗೆ. ಎಸ್, ಫೈನಲಿ ರೀಚ್ಡ್. ಇದು ನಮ್ಮ ಅಮ್ಮನ ಮನೆ. ಸೊ ಇಲ್ಲಿ ನಮ್ಮ ದೈವದ ಮನೆಗೆ ಕಾಂಪೌಂಡ್ ಸಹ ಮಾಡ್ತಾ ಇದ್ದಾರೆ. ಏನು ನಾವು ಲಾಸ್ಟ್ ಟೈಮ್ ದರ್ಶನ ಬರ್ಸಿದಾಗ ಮನೆಯಿಂದ ಸಪ್ರೇಟಾಗಿ ದೇವಸ್ಥಾನಕ್ಕೊಂದು ಕಾಂಪೌಂಡ್ ಆಗಬೇಕು ಅಂದಿದ್ರು. ಸೊ ಹಾಗಲ್ಲಿಗೆ ಹೋಗಿ ಕಾಂಪೌಂಡು ಮಾಡಿಸ್ತಾ ಇದ್ದಾರೆ. ದೈವದ ಮನೆದು ದೇವ್ರದ್ದೆಲ್ಲ ನಾನು ತೋರಿಸ್ತೀನಿ ವಿಡಿಯೋದಲ್ಲಿ, ವಿಡಿಯೋ ಎಂಡಿಂಗಲ್ಲಿ. ಸೊ ಆ್ಯಂಡ್ ಇದು ನಮ್ಮ ಮನೆ ಬಾವಿ. ಇದು ಆ್ಯಕ್ಚುಲಿ ನಾನು ಹುಟ್ಟಿದ ವರ್ಷ ತೆಗ್ಸಿದ್ದಂತೆ, ಆಲ್ಮೋಸ್ಟ್ 28 ಇಯರ್ಸ್ ಆಗ್ತಾ ಬಂತು ಅದಕ್ಕೆ. 1996ಅಲ್ಲಿ ನಾನು ಬರ್ತಾಯಿದ್ದು. ಸೊ ಆವಾಗನೇ ತೆಗ್ಸಿರೋ ಬಾವಿ ತುಂಬ ಆಳ ಇದೆ. ಆ್ಯಂಡ್ ಇದು ನಮ್ಮ ಮನೆ, ನಮ್ಮ ತಾಯಿ ಮನೆ. ಸೊ ಇವತ್ತು ಫಂಕ್ಷನಿಗೆ ಎಲ್ಲರೂ ಬಂದೆ. ಫಂಕ್ಷನ್ ಅಂತ ಏನಿಲ್ಲ, ಪೂಜೆ, ಜಸ್ಟ್ ಪೂಜೆ ಒಂದು. ಸೊ ನಮ್ಮ ಫ್ಯಾಮಿಲಿಯವ್ರು ಏನಿದ್ದಾರೆ ಎಲ್ಲರೂ ಬರ್ತಾರೆ. ಆ್ಯಂಡ್ ಇದು ನಮ್ಮ ಅತ್ತಿಗೆ, ನಮ್ಮ ಅಣ್ಣಂದು ರೀಸೆಂಟಾಗಿ ಮದುವೆ ಆಯಿತು. ಸೊ ಹಾಗೆ ಮನೆ ಮುಂದೆ ಚಪ್ರ ಇನ್ನೂ ಹಾಗೆ ಇದೆ, ಡಿಸೆಂಬರಲ್ಲಿ ಮದುವೆ ಆಯಿತು. ಸೊ ಅದು ನಮ್ಮಮ್ಮ, ಇದು ನಮ್ಮ ಸಣ್ಣ ಮಾಮಿ, ಮಾಮಿ ಅಂದರೆ ಅತ್ತೆ. ಸೊ 3 ಜನ ಅತ್ತೆಯರು ಇವರೆಲ್ಲ. ಸೊ ಆಲ್ರೆಡಿ ಪ್ರಿಪ್ರೇಷನ್ ಶುರು ಮಾಡ್ಕೊಂಡಿದ್ದಾರೆ. ಎಲ್ಲರೂ ಒಟ್ಟಿಗೆ ಬಂದ್ವಿ. ಸೊ ಎಲ್ಲರೂ ಸೀಮಂತಕ್ಕೆ ಬಂದಿದ್ದರು. ಸೊ ಅಲ್ಲಿಂದನೇ ಒಟ್ಟಿಗೆ ಬಂದ್ವಿ. ಬಂದ್ಬಿಟ್ಟು ಎಲ್ಲ ಅಡುಗೆದು ಪ್ರಿಪ್ರೇಷನ್ ಆಗ್ತಾಯಿದೆ. ಸೊ ನೆಕ್ಸ್ಟು ಇದೇ ಪ್ರೊಸೀಜರು ಏನಂದರೆ ಹಾಳೆನ ತೊಗೊಬಂದು ನೀರಲ್ಲಿ ನೆನೆಸಿರ್ತಾರೆ. ಸೊ ನೀರಲ್ಲಿ ನೆನೆಸಿಟ್ರೆ ಅದು ಸ್ಮೂತ್ ಆಗುತ್ತೆ ಅಂತ. ಸ್ಮೂತ್ ಆದಾಗ ನಮ್ಗೆ ಹೆಂಗೆ ಬೇಕೋ ಹಾಗೆ ಅದನ್ನು ಕಟ್ಬೋದು ಅಂತ. ಸೊ 2 ಹಾಳೆಯಲ್ಲಿ ಈ ಥರ ಕಟ್ಕೊಂಡು ಅದಕ್ಕೆ 3 ದೊಂದಿ ಅಂತಾರೆ ಇದಕ್ಕೆ, ದೊಂದಿನ ಮಾಡ್ಕೊಂಬಿಟ್ಟು ಸೊ ಅದರಲ್ಲಿ ಗಡಿ ಆಹಾರ ಕೊಡೋದು ಅಂತಾರೆ. ಗಡಿ ಆಹಾರ ಅಂದರೆ ನಾವೇನಿದೆ ಪ್ಲೇಸ್ ಮನೆ ಇದೆ ಅದರಿಂದ ಕಾಂಪೌಂಡಿಂದ ಹೊರಗೆ ಗಡಿ ಆಹಾರ ಅಂತ. ಸೊ ಇದನ್ನು ನಾವು ಪ್ರತಿ ವರ್ಷವೂ ಮಾರನಕಟ್ಟೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಪ್ರಸಾದ ತೊಗೊಂಡು ಬರ್ತೀವಿ. ಪ್ರಸಾದ ತೊಗೊಂಡು ಬಂದು ಇದು ನೈಟ್ ಹೊತ್ತೇ ಮಾಡಬೇಕು, ಕತ್ಲಾದ್ಮೇಲೆ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಮನೆ ಕಾಂಪೌಂಡಿಂದ ಹೊರಗಡೆ ಹೋಗಿ, ಆ್ಯಕ್ಚುಲಿ ನಮಗೆ ಹೊರಗಡೆ ಸ್ವಲ್ಪ ಪ್ಲಾಂಟೇಶನ್ ಇದೆ, ಕಾಡು ಥರ ಇದೆ, ಅಲ್ಲಿ ಹೋಗಿಬಿಟ್ಟು ಪೂಜೆ ಎಲ್ಲ ಮಾಡಿ ಅದಕ್ಕೆ ಪ್ರಸಾದ ನೈವೇದ್ಯಕ್ಕಂತ ಅಲ್ಲಿ ಬಡಿಸಿದ್ದಾರೆ ನೋಡಿ. ಯೆಲ್ಲೋ ಕಲರ್ದು ಅರ್ಶಿನದ ಪುಡಿ ಹಾಕಿ ಅನ್ನ ಹಾಕಿ ಬೇಯಿಸ್ತಾರೆ, ಚರು ಅಂತ ಅಂತಾರೆ ಅದಕ್ಕೆ.
ಸೊ ಅದನ್ನೆಲ್ಲ ಮಾಡಿ ಪೂಜೆ ಎಲ್ಲ ಮಾಡಿಬಿಟ್ಟು ಅದಕ್ಕೆ ನಾಟಿ ಕೋಳಿ ಏನಿದೆ ಅದರದ್ದು ಕಾಲೆಲ್ಲ ತೊಳೆದು ಕೋಳಿ ಬಾಯಿಗೆ ಪ್ರಸಾದನ ಹಾಕಿ ಪೂಜೆ ಮಾಡಿ ನೆಕ್ಸ್ಟು ಕೋಳಿನ ಕಡ್ದು ತಗೊಂಡು ಬರ್ತಾರೆ. ಸೊ ಇದಿಷ್ಟು ಅದ್ರದ್ದು ಪ್ರೊಸೀಜರು. ಕೆಲವರಿಗೆ ಆಲ್ಮೋಸ್ಟ್ ಮಲೆನಾಡು ಸೈಡ್ ಅವರಿಗೂ ಗೊತ್ತಿರತ್ತೆ, ಎಲ್ಲರೂ ಮಾಡ್ತಾರೆ ಇದನ್ನು. ಸೊ ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ಇನ್ಫಾರ್ಮೇಷನ್ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇದಕ್ಕೆ ನಾಟಿ ಕೋಳಿನೇ ಯೂಸ್ ಮಾಡ್ತಾರೆ, ಫಾರಮ್ ಕೋಳಿ ಯೂಸ್ ಮಾಡಲ್ಲ ಹೆಚ್ಚಾಗಿ. ಸೊ if situation ಹಂಗೇನಾರು ಇತ್ತು, ನಾಟಿ ಕೋಳಿ ಸಿಕ್ಕಿಲ್ಲ ಅಂದರೆ ಕೆಲವರು ಫಾರಮ್ ಕೋಳಿ ಯೂಸ್ ಮಾಡ್ತಾರೆ. ಸೊ ಅಷ್ಟರೊಳಗೆ ನಮ್ಮದು ಅಡುಗೆ ಪ್ರಿಪ್ರೇಷನ್ ಆಯಿತು. ನಾನು ಬರೀ ನಾಟಿ ಕೋಳಿ ಸಾರು ಮಾತ್ರ ಮಾಡಿದ್ದೆ, ಇನ್ನು ಉಳಿದಿದ್ದೆಲ್ಲ ನಮ್ಮ ಅತ್ತಿಗೆದು ಸ್ಪೆಷಲ್ ಕಬಾಬು ಸಖತ್ತಾಗಿ ಮಾಡಿದರು ಮಾತ್ರ. ಸೊ ಇನ್ನು ನಮ್ಮ ಅತ್ತೆಯವರು ಅಮ್ಮ ಎಲ್ಲ ಸೇರಿಕೊಂಡು ಚಿಕನ್ ಚಾಪ್ಸು, ಸಾರಿ ಮಟನ್ ಚಾಪ್ಸು ಹೀಗೆ ಎಲ್ಲ ಮಾಡಿ ಎಡೆ ಎಲ್ಲ ಬಳಸ್ಬಿಟ್ವಿ. ಸೊ ಏನು ಆಯಿತು ಅಂತ ಗೊತ್ತಿಲ್ಲ ನೋಡಿ, ಎಲ್ಲ ಎಲೆಯಲ್ಲೂ ಕಬಾಬ್ ಇದೆ, ಓಕೆನಾ. ಸೊ ನಾವು ಪೂಜೆ ಮಾಡಿ ಹೊರಗೆ ಹೋಗಿದ್ವಿ ಎಲ್ಲರೂ. ಹೊರಗೆ ಹೋಗಿ ರಿಟರ್ನ್ ಬರೋಷ್ಟರೊಳಗೆ ಮೂರು ಎಲೆಯಲ್ಲಿ ಮೂರು ಕಬಾಬ್ ಇಲ್ಲ. ಏನಾಯಿತು ಅಂತಲೇ ಗೊತ್ತಿಲ್ಲ. ನಾಯಿ ತೊಗೊಂಡು ಹೋಗೋಕೆ ನಾಯಿಗಳೆಲ್ಲ ನಮ್ಮ ಜೊತೆಗೆ ಹೊರಗಿದ್ವು, ಬೆಕ್ಕು ಹೊರಗಿದ್ವು. ಬಟ್ ಮೂರು ಎಲೆಯಲ್ಲಿ ಮೂರು ಕಬಾಬ್ ಮಾತ್ರ ಮಿಸ್ಸಿಂಗು. ಚೆನ್ನಾಗಿತ್ತು ಎಲ್ಲರದ್ದು ಡಿಸ್ಕಷನ್, ಯಾರು ಬಂದರು ಯಾರು ಬಂದರು ಯಾರು ತೊಗೊಂಡು ಹೋದರು ಅಂತ. ಸೊ ನೈಟ್ ಆಯಿತು, ಆಲ್ರೆಡಿ ಮಾರ್ನಿಂಗು ಆಯಿತು. ಸೊ ಮಾರ್ನಿಂಗ್ ಆಗೋಷ್ಟರೊಳಗೆ ಕಾಂಪೌಂಡು ಫುಲ್ ಆಗ್ತಾಯಿದೆ. ಸೊ ನೈಟು ಸುಮಾರು ಹೊತ್ತು ವರ್ಕ್ ಮಾಡಿದರು. ಮಾರ್ನಿಂಗ್ ಅರ್ಲಿ ಮಾರ್ನಿಂಗೇ ಬಂದು ವರ್ಕ್ ಶುರು ಮಾಡಿದರು ಅವರು. ಸೊ ಇದು ರೆಡಿ ಕಾಂಪೌಂಡು. ನೆಕ್ಸ್ಟ್ ಇದು ನಮ್ಮ ದೈವದ ಮನೆ. ಫಸ್ಟ್ ಇರೋದು ಪಂಜುರ್ಲಿ, ಮಧ್ಯೆ ಇರೋದು ವರ್ತೆ, ಅದ್ರ ನೆಕ್ಸ್ಟ್ ಇರೋದು ಕಲ್ಕೊಡ. ಸೊ ಇವರೆಲ್ಲ ಅಣ್ಣ ತಂಗಿಯರು ಬರ್ತಾರೆ ಸಂಬಂಧದಲ್ಲಿ. ಸೊ ನೆಕ್ಸ್ಟು ನಮ್ಮನೇಲಿ ರಾಹು ಆ್ಯಂಡ್ ಗುಳಿಗನೂ ಇದೆ. ಸೊ ಈಗ ಅಲ್ಲಿ ತೋರಿಸ್ತಿರೋದು ಫಸ್ಟ್ ಬಂದುಬಿಟ್ಟು ರಾಹು, ನೆಕ್ಸ್ಟ್ ಬಂದುಬಿಟ್ಟು ಗುಳಿಗ. ಸೊ ಎಲ್ಲದು ನಮ್ಮ ಇಡೀ ಫ್ಯಾಮಿಲಿಗೆ ನಮ್ಮದೇ ದೈವದ ಮನೆ ಆಗತ್ತೆ. ನೆಕ್ಸ್ಟು ಇಲ್ಲಿ ಬಂದುಬಿಟ್ಟು ನಾಗಂದು ಇರೋದು. ಸೊ ಅಲ್ಲಿ ಹಿಂದ್ಗಡೆ ಬಂದು ತೋರಿಸ್ತಾ ಇರೋದು ಚೌಡಿದು, ಅದು ನಮ್ಮ ಮಾವ ಪೂಜೆ ಮಾಡ್ತಾ ಇದ್ದಾರೆ. ಸೊ ಮಾರ್ನಿಂಗ್ ಎದ್ದು ನೆಕ್ಸ್ಟು ಇದಿಷ್ಟು ದೈವದ ಮನೆ. ಸೊ ನಮ್ಮ ಮನೇಲಿ ಅಪರೂಪಕ್ಕೊಂದು ಯಾವಾಗಾರು ಒಂದು 2 ವರ್ಷ ಹಾಗೆಲ್ಲ ಕೋಲನೂ ಸಹ ಆಗತ್ತೆ. ಸೊ ಈ ವರ್ಷವೂ ಇದೆ ಅಂತಿದ್ದಾರೆ, ನೋಡಬೇಕು, ಇದ್ದರೆ ಕಂಪ್ಲೀಟ್ ವ್ಲಾಗ್ ಹಾಕೋಣ ಅಂತ ಇದ್ದೀನಿ. ಸೊ ಮಾರ್ನಿಂಗು ಕಡುಬು ರೆಡಿ ಇತ್ತು ತಿಂಡಿಗೆ, ಆ್ಯಂಡ್ ಗೀರೆ ಸಹ ಇತ್ತು ರಾತ್ರಿದು. ಎಲ್ಲ ಮುಗಿಸಿ ಈಗ ಮನೆಗೆ ವಿದಾಯ ಹೇಳೋ ಟೈಮು. ಮನೆಯಿಂದ ನನ್ನ ಮಗಳು ಆಲ್ರೆಡಿ ಬಾಯ್ ಮಾಡೋಕ್ಕೆ ರೆಡಿ ಆಗಿದ್ದಾಳೆ, ಬಾಯ್ ಮಾಡ್ತಾ ಇದ್ದಾಳೆ. ಸೊ ಎಲ್ಲನೂ ಮುಗಿಸಿ ವಾಪಸ್ ಶಿವಮೊಗ್ಗ ಹೊರಟ್ವಿ. ಸೊ ಫೈನಲಿ ನಮ್ಮ ಡೇ ಚೆನ್ನಾಗಿತ್ತು, ಖುಷಿಯಾಯಿತು. ಆ್ಯಕ್ಚುಲಿ ಫ್ಯಾಮಿಲಿಯವರೆಲ್ಲರೂ ಇದ್ದರೆ ಇನ್ನೂ ಖುಷಿಯಾಗುತ್ತೆ, ಕಸಿನ್ಸು ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ. ಬಟ್ ಈಗೆಲ್ಲ ದೊಡ್ಡೋರು ಅಷ್ಟೇ ಇದ್ದರು, ಕಸಿನ್ಸ್ ಎಲ್ಲ ಯಾರೂ ಇಲ್ಲ. Because next month ನನ್ನ ಕಸಿನ್ ಒಬ್ಳದ್ದು ಮನೆ ಒಕ್ಲಿದೆ. ಸೊ ಅಲ್ಲಿ ಎಲ್ಲರೂ ಒಟ್ಟಾಗ್ತೀವಿ, ಅದ್ರದ್ದು ಕಂಪ್ಲೀಟ್ ವೀಡಿಯೋ ಹಾಕ್ತೀನಿ ನೋಡಿ. Thank you.